ಎಲ್ಲರಿಗೂ ಬೆಳದಿಂಗಳ ಪ್ರೇಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ. ಈ ಒಂದು ಕನ್ನಡ ಕವನಗಳನ್ನು ಕೇಳುವುದಕ್ಕಾಗಿ ಬೆಳದಿಂಗಳ ಪ್ರೇಮಿ ಯೂಟ್ಯೂಬ್ ಚಾನಲನ್ನು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ತಿಳಿಸುತ್ತಾ, ನನ್ನ ಆತ್ಮೀಯರಾದಂತಹ ಶ್ರೀಯುತ ರವೀಂದ್ರನಾಥ್ ದೊಡ್ಡಮೇಟಿಯವರು ಬರೆದಂತಹ ಒಂದು ಕವನವನ್ನು ತಮ್ಮ ಮುಂದೆ ವಾಚನ ಮಾಡಲು ಇಚ್ಛೆ ಪಡ್ತೇನೆ. ಆ ಕವನದ ಶೀರ್ಷಿಕೆ ದೇಹ ಭಾಷೆ, ದೇಶ ಭಾಷೆ ಮತ್ತು ರಾಜಕೀಯ. ನಾಲಿಗೆಗೊಂದು ಭಾಷೆ, ಹೃದಯಕ್ಕೊಂದು ಭಾಷೆ. ನಾಲಿಗೆಗೊಂದು ಭಾಷೆ, ಹೃದಯಕ್ಕೊಂದು ಭಾಷೆ, ಎದೆಯ ಗೂಡಿನ ಭಾಷೆ ದೇಹ ಭಾಷೆಯಾದೊಡೆ, ಕಣ್ಣು ಭಾಷೆಯಲ್ಲಿ ಪ್ರತಿಬಿಂಬಿಸುವುದೇ ನಿಜನಾಡ ದೇಶದ ದೇಹ ಭಾಷೆ. ಈ ದೇಶದ ದೇಹ ಭಾಷೆ ಅರಿತವರೆಷ್ಟೋ, ಅಂತರಂಗದ ಭಾಷೆ ಬಹಿರಂಗದ ಭಾಷೆ ಏಕೀರ್ಭವಿಸದ ನವ ಸಾಕ್ಷರರ ದೇಹ ಭಾಷೆಗಳೇ ಬೇರೆ ಬೇರೆ. ದೇಶ ಭಾಷೆಗಳು ಬೇರೆಯಾದೊಡೇನು, ದೇಹ ಭಾಷೆ ಒಂದಾದೊಡೆ, ಈ ನಾಡ ದೇಶವನ್ನು ತಡೆಯುವರಾರು ಗೆಳೆಯರೇ. ಆಡುವುದೊಂದು, ಮಾಡುವುದೊಂದು, ನಡೆಯುವುದೊಂದು, ನುಡಿಯುವುದೊಂದು. ದೇಹ ಭಾಷೆಯಲ್ಲಿ ಹುಸಿತನ ನುಡಿದರೆ, ದೇಶ ಭಾಷೆಯಲ್ಲಿ ನಂಬಿಕೆಗಳು ಕುಸಿದರೆ, ದೇಶದ ದೇಹ ಭಾಷೆಗೆ ಕೇಡು, ದೇಶದ ದೇಹ ಭಾಷೆಗೆ ಕೇಡು. ನಾಡು ನುಡಿಗಳ ದೇಹ ಭಾಷೆಗಳು ವಿರೂಪವಾಗಿ ಅರಿವುಗೇಡಿಗಳ ನುಡಿಗಳಾಗಿ, ಅರಿವುಗೇಡಿಗಳ ನುಡಿಗಳಾಗಿ, ಚಲುವರ್ ಜಾಣರ್ ಸುಭಟ್ಟರ್ ದಯೆಯುಳ್ಳ ಧರ್ಮರ್ ಅನ್ನು ಹುಡುಕುವರೆಲ್ಲಿ ಗೆಳೆಯರೇ, ಹುಡುಕುವರೆಲ್ಲಿ ಗೆಳೆಯರೇ. ಈ ನಾಡ ಸುಂದರ ದೇಶದೋಳ್, ಈ ನಾಡ ಸುಂದರ ದೇಶದೋಳ್. ಆ ದಿಲ್ಲಿಯ ಭಾಷೆ ಇಲ್ಲಿನ ಕನ್ನಡ ಭಾಷೆ, ಆ ದಿಲ್ಲಿಯ ಭಾಷೆ ಈ ಕನ್ನಡ ಭಾಷೆ ಅರಿತು ಬೆರೆತು ಸೌಹಾರ್ದದಲ್ಲಿ ಮಾತನಾಡಿದರೆ ಅದೇ ನಾಡ ದೇಹ ಭಾಷೆ. ಯಾರು ಯಾರು ಭುಜ ಮುಟ್ಟಿ ಮಾತನಾಡಿದರೆ, ಯಾರು ಯಾರ ಭುಜ ಮುಟ್ಟಿ ಮಾತನಾಡಿದರೆ ಹೆಚ್ಚುಗಾರಿಕೆ ಏನಿದೆ, ಹೆಚ್ಚುಗಾರಿಕೆ ಏನಿದೆ? ವಿನಯದಿ ಕೈ ಕುಲುಕಿದರೆ ಕೀಳರಿಮೆ ಎಲ್ಲಿದೆ? ವಿನಯದಿ ಕೈ ಕುಲುಕಿದರೆ ಕೀಳರಿಮೆ ಎಲ್ಲಿದೆ? ದೇಶದ ಹಿತದ ಮುಂದೆ ಒಣ ರಾಜಕೀಯದ ಜೊಳ್ಳು ಹಾರಿ ಹೋಗಿ, ದೇಶದ ಹಿತದ ಮುಂದೆ ಒಣ ರಾಜಕೀಯದ ಜೊಳ್ಳು ಹಾರಿ ಹೋಗಿ, ಒಗ್ಗೂಡಲಿ ನಾಡ ಒಳಿತಿಗೆಂದು ದೇಶದ ಈ ಮಣ್ಣಿನ ದೇಹಗಳು ದುಡಿಯಲೆಂದೆಂದು, ದೇಶದ ಈ ಮಣ್ಣಿನ ದೇಹಗಳು ದುಡಿಯಲೆಂದೆಂದು, ದುಡಿಯಲೆಂದೆಂದು. ನಮಸ್ಕಾರ. ಇಂತಹ ಒಂದು ಕವನವನ್ನು, ಒಂದು ವಿಡಂಬನಾತ್ಮಕವಾದಂಥ ಒಂದು ಕವನವನ್ನು ಶ್ರೀಯುತ ರವೀಂದ್ರನಾಥ್ ದೊಡ್ಡಮೇಟಿಯವರು ಬರೆದಿದ್ದಕ್ಕಾಗಿ ಅವರಿಗೆ ಈ ಒಂದು ನನ್ನ ಚಾನಲ್ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ನಮಸ್ಕಾರ.